ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ಗೆ. ಹೌದು ವೀಕ್ಷಕರೇ, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿಸ್ಕೋತೀವಿ. ಅದ್ರ ಜೊತೆಗೆ ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದೊಳ್ಳೆ ಶೂ rack ತಗೊಂಡ್ರೆ ಮನೆಗೆ ಅದು ಒಂದು ಶೋಭೆ ಅಲ್ವಾ? ಯಾಕಂದ್ರೆ ಅದು ಕೂಡ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಹೌದು ವೀಕ್ಷಕರೇ, ನಾವು ಚಪಲ್ಸ್ನ ಮನೆ ಮುಂದೆ ಹಾಗೆ ಹೀಗೆ ಬಿಟ್ರೆ ಹೇಗೆ? ಅದಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಹಾವು ಚೇಳು ಅದು ಇದು ಸೇರ್ಕೊಂಡು ಅಷ್ಟು ತುಂಬಾನೇ ಹಾನಿಗಳು ಕೂಡ ಉಂಟಾಗ್ತಿದೆ. ಅದನ್ನೆಲ್ಲ ತಡೆಗಟ್ಟಬೇಕು ಅಂದ್ರೆ ಖಂಡಿತ ನೀವು ನಮ್ಮ ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ಗೆ ಬನ್ನಿ. ಹೌದು, ನಾನು ನಿಮಗೆ ವಿಧ ವಿಧವಾದಂತಹ varieties of collection shoe racks ಇದೆ, ಹಾಗೆ budget by budget shoe racks ಇದೆ. ನಿಮ್ಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ಬಂದು ನಿಮಗೆ starting range four point five three steps ಇರುತ್ತೆ. ನೀವು ಇದು ಬಂದು ಕಲರ್ಸ್ ಯಾವುದೇ ರೀತಿ ರಸ್ಟ್ ಹಿಡಿಯೋದು, ತುಕ್ಕು ಹಿಡಿಯೋದು ಈ ತರ ಆಗೋದಿಲ್ಲ. ಬೈ ಚಾನ್ಸ್ ನಿಮ್ಗಾದ್ರೆ ಅವರು ರಿಪೇರಿಯನ್ನ ಮಾಡ್ಕೊಡ್ತಾರೆ, ಹಾಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ. ಅದಾದ್ಮೇಲೆ ನಿಮಗೆ ಈ ಒಂದು ಶೂ rack ಬಂದು ನಿಮಗೆ ಇದು ಫೈವ್ ಪಾಯಿಂಟ್ ಫೈವ್ ಆಗುತ್ತೆ. ಇದು ನಿಮಗೆ ಫೋರ್ ಪಾಯಿಂಟ್ ಫೈವ್, ಇದು ಫೈವ್ ಪಾಯಿಂಟ್ ಫೈವ್. ಇದರ ಕಲರ್ಸ್ ಬಂದು ಇದು ಯಾವ ಮನೆಗೆ ಹಾಕೊಂಡ್ರು ಕೂಡ ಶೂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ಫೋರ್ ಸ್ಟೆಪ್ಸ್ ಆಗಿರುತ್ತೆ. ಇದು ಕೂಡ ರಸ್ಟ್ ಹಿಡಿಯೋದಿಲ್ಲ. ಆ ಥರ ಇದ್ರ ರಸ್ಟ್ ಹಿಡಿತು ಅಂದ್ರೆ ಅದಷ್ಟೇ ಅಲ್ಲ, ಫೈವ್ ಇಯರ್ಸ್ ವಾರಂಟಿ ಕೂಡ ನಿಮಗೆ ಇರುತ್ತೆ. ರಿಪೇರಿ ಕೂಡ ವರ್ಕ್ ಮಾಡ್ಕೊಡ್ತಾರೆ. ನೀವು ಇದನ್ನ ನೋಡ್ತಾ ಇರ್ಬೋದು, ಇದು ಬಂದು ಫೈವ್ ಸ್ಟೆಪ್ಸ್ ಇರುತ್ತೆ. ಅದ ಅದ್ರ ಜೊತೆಗೆ ನಿಮಗೆ ಲಾಕ್ ಫೆಸಿಲಿಟಿ ಕೂಡ ಕೊಡ್ತಾರೆ. ನೀವು ಲಾಕ್ ಮಾಡಿ ಇಟ್ಕೋಬಹುದು. ಇದನ್ನ ಹಾಕಿಲ್ಲ ಇವಾಗ ಅಷ್ಟೇ. ಫೈವ್ ಸ್ಟೆಪ್ಸ್ ಇರುತ್ತೆ ನಿಮ್ಗೆ. ಇದು ಸಿಕ್ಸ್ ಪಾಯಿಂಟ್ ಫೈವ್ ಇಂದ ಶುರುವಾಗುತ್ತೆ. ಇದರಲ್ಲಿ ಮೂರು ಕಲರ್ಸ್ ಇರುತ್ತೆ. ನೀವು ಮನೆಯಲ್ಲಿ ಇದನ್ನ ಹೇಗೆ ಫಿಟ್ ಮಾಡ್ಕೋಬಹುದು ಗೊತ್ತಾ? ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನ ಗೋಡೆಗೆ ನೀವು ಅಟ್ಯಾಚ್ ಮಾಡ್ಕೊಳ್ಳುವಂಥದ್ದು. ಇದು ಸುಮಾರು ಒಂದು ಐದು, ನಾಲ್ಕೂವರೆಯಿಂದ ಐದು ಅಡಿ ಇರುತ್ತೆ. ಇದನ್ನ ಈ ತರ ಈಸಿಯಾಗಿ ಫಿಟ್ ಮಾಡ್ಕೋಬಹುದು. ನೀವು ಆಲ್ ಓವರ್ karnataka ದಲ್ಲಿ ನೀವೇನಾದ್ರೂ ಬುಕ್ ಮಾಡ್ತೀರಂದ್ರೆ ನಿಮಗೆ ಫ್ರೀ ಡೆಲಿವರಿ ಕೊಡ್ತಾರೆ. ವಿತ್ ಇನ್ bangalore ಲ್ಲಿ ನೀವು ಆರ್ಡರ್ ಮಾಡಿ ತಗೋತಿದ್ದೀರಂದ್ರೆ ಮನೆಗೆ ಬಂದು ನಿಮಗೆ ಫ್ರೀಯಾಗಿ installation ಮಾಡಿ ಕೊಡ್ತಿದ್ದಾರೆ ವೀಕ್ಷಕರೇ. ಮತ್ತೆ ಇನ್ನೊಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ ಫೈವ್ ಸ್ಟೆಪ್ಸ್ ಇರುತ್ತೆ. ಇದರ ಚಾರ್ಜಸ್ ಬಂದು ನಿಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಇರುತ್ತೆ. ಡೈನಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಕಡೆಯಿಂದ ಒಂದು ಇನ್ನೊಂದು ಹೊಸ ಮಾಡೆಲ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಶೂ ಶೆಲ್ಟರ್ ಅಂತೇಳಿ. ಇದು ಬಂದು ನಿಮಗೆ six thousand five hundred rupees ಇಂದ ಶುರುವಾಗುತ್ತೆ. ಇದು ಫೋರ್ ಸ್ಟೆಪ್ಸ್ ಇರುತ್ತೆ. ಇದು ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಲೈಫಲ್ಲಿ ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಹೊಸ ಮನೆ ಹೇಗೂ ಕಟ್ಸಿರ್ತೀರಾ, ಅದಕ್ಕೆ ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇನ್ವೆಸ್ಟ್ ಮಾಡಿದ್ರೆ ನೀವು ಫ್ರೀ installation ಇರುತ್ತೆ, ಐದು ವರ್ಷ ವಾರಂಟಿ ಇರುತ್ತೆ. ಯಾವುದೇ ರಸ್ಟ್ ಹಿಡಿಯೋದು, ತುಕ್ಕು ಹಿಡಿಯೋದು, ಬೇರೆ ತರದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ. ಬೈ ಚಾನ್ಸ್ ಆಯಿತು ಅಂತಂದ್ರೆ ನಿಮಗೆ ವಾರಂಟಿ ಕಾರ್ಡ್ ಇರುತ್ತೆ, ಅವ್ರ ನಂಬರ್ ಇರುತ್ತೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಇದಕ್ಕೆ ಸಜೆಷನ್ ತಗೋಬಹುದು. ಕ್ವಾಲಿಟಿ ವೈಸ್ ಅಂತೂ ಬಹಳ ಚೆನ್ನಾಗಿದೆ. ಅದಷ್ಟೇ ಅಲ್ಲ, ನಿಮ್ಗೆ ಇನ್ನು ಅದರಲ್ಲೂ ಕೂಡ ಶೂ rack ಸೈಜ್ ತೋರಿಸ್ದಾಗೆ ನೀವು ಇದರಲ್ಲೂ ಕೂಡ ಸೈಜ್ ನೋಡ್ತಾ ಇರ್ಬೋದು. ನಾಲ್ಕೂವರೆಯಿಂದ ಐದು ಅಡಿ ಹಿಡಿಯುತ್ತೆ ಆಯ್ತಾ. ನೀವು ಇದನ್ನ ಇಲ್ಲಿ ನೋಡ್ತಾ ಇರ್ಬೋದು. ನೆಲಕ್ಕೂ ಕೂಡ ನೀವು ಇಟ್ಕೊಳ್ಳೋ ಹಾಗಿಲ್ಲ. ನೀವು ಇಲ್ಲಿ ಕಸ ಗುಡ್ಸ್ಕೊಳ್ಳೋದಕ್ಕೆ, ಒರೆಸ್ಕೊಳ್ಳೋದಕ್ಕೆ, ತೊಳೆಯೋದಕ್ಕೆ ಯಾವುದೇ ಇಶ್ಯೂಸ್ ಆಗೋದಿಲ್ಲ. ಜಸ್ಟ್ ನೀವು ಈ ತರ ಗೋಡೆಗೆ ಅಟ್ಯಾಚ್ ಮಾಡ್ಕೊಂಡ್ರೆ ಸಾಕು, ಯಾವುದೇ ಎಕ್ಸ್ಟ್ರಾ ಸ್ಪೇಸ್ ಕನ್ಸಂಪ್ಷನ್ ಆಗೋದಿಲ್ಲ.
ಆಯ್ತಾ? ಬೇಕಂತಂದ್ರೆ ಕೆಲವ್ರು ಏನ್ ಹೇಳ್ತಾರೆ ಅಂತಂದ್ರೆ ಗೋಡೆಗಳು ಹೋಗುತ್ತೇನೋ, ಮೊಳೆ ಹೊಡಿತೀವಿ ಹಾಗೆ, ಅದಕ್ಕೂ ಅಷ್ಟೇ ಅಷ್ಟು ಸ್ಟ್ರಾಂಗ್ ಹಂಗೇನು ತಗೊಳ್ಳೋದಿಲ್ಲ, ಇದು ಈಸಿಯಾಗಿ installation ಇರುತ್ತೆ. ನಿಮ್ಗೆ ಇನ್ನೊಂದು ವೆರೈಟಿನ ತೋರ್ಸೋದಕ್ಕೆ ಬರ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ಫೈವ್ ಸ್ಟೆಪ್ಸ್, ಇದ್ರ ಚಾರ್ಜಸ್ ಬಂದು seven thousand five hundred rupees ಇರುತ್ತೆ. ಇದ್ರ ವಿಶೇಷತೆ ಏನ್ ಗೊತ್ತಾ, ನಿಮ್ಗೆ ಇವೆರಡು ಸ್ಟೆಪ್ ಸೇರಿಸಿ ಒಂದು ಲಾಕ್ ಇರುತ್ತೆ. ನಾನು ಬೇರೆ ಶೂ ರ್ಯಾಕ್ಸ್ ತೋರಿಸಿದ್ರಲ್ಲಿ ಏನಂದ್ರೆ ಎಂಟೈರ್ ಒಂದು ಶೂ ರ್ಯಾಕಿಗೆ ಒಂದು ಲಾಕ್ ಇತ್ತು, ಆಯ್ತಾ? ಬಟ್ ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಇದು ಬಂದು ಫೈವ್ rack ಇರುತ್ತೆ, ಅದ್ರ ಜೊತೆಗೆ ಒಂದು ಕೀ, ಇವೆರಡನ್ನು ಸೇರಿಸಿ ಒಂದು ಕೀ ಇರುತ್ತೆ. ಅಂಡ್ ಇವೆರಡು ಸೇರಿಸಿ ಈ ಮೂರು ಸೇರಿಸಿ ಕೂಡ ಒಂದು ಕೀ ಇರುತ್ತೆ. ಆ ನೀವು ಬ್ರಾಂಡೆಡ್ ಶೂಸ್ ಆಗ್ಬೋದು, ಹೀಲ್ಸ್ ಚಪ್ಪಲ್ಸ್ ಆಗ್ಬೋದು, ಅದನ್ನ ಒಂದೊಂದ್ ಕಡೆ ಒಂದೊಂದು ಜೋಡಿಸಿಟ್ಕೋಬಹುದು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅದಷ್ಟೇ ಅಲ್ಲ, ಈಗ ಚಿಕ್ಕ ಚಿಕ್ಕ ಮಕ್ಕಳು, ಕಾಲೇಜ್ ಹೋಗೋ ಮಕ್ಕಳು, ಮನೇಲಿ ಯೂಸ್ ಮಾಡೋರ್ ಚಪ್ಪಲಿಗಳು ಆ ಥರದ್ದೆಲ್ಲ ಇರ್ತಲ್ಲ, ಮಕ್ಳದೊಂದ್ ಕಡೆಗೆ, ಕಾಲೇಜ್ಗೆ ಹೋಗೋದೊಂದ್ ಕಡೆ, ಇನ್ನೊಂದ್ ಕಡೆಗೆ ಬಂದು ನೀವು ಆಫೀಸ್ಗೆ ಯೂಸ್ ಮಾಡೋಂಥದ್ದನ್ನ ನೀವು ಯೂಸ್ ಮಾಡ್ಕೋಬಹುದು. ಇದರಲ್ಲಿ ಬಂದು ನಿಮಗೆ ಮೂರು ಕಲರ್ಸ್ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು ಯಾವ ಕಲರ್ ಚೂಸ್ ಮಾಡಿದ್ರು ಓಕೆ, ನಿಮಗೆ ವೈಟ್ ಅಷ್ಟು ಓಕೆ ಆಗ್ತಿಲ್ಲ ಅಂದ್ರೆ ಈ ಕಲರ್ ಸಾಮಾನ್ಯವಾಗಿ ಎಲ್ಲಾ ಗೋಡೆಗಳಿಗೆ, ಎಲ್ಲಾ ತರ ಟೈಲ್ಸ್ಗೂ ಕೂಡ ಮ್ಯಾಚ್ ಆಗುತ್ತೆ, ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನು ನಿಮ್ಗೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಐದು ವರ್ಷ ಗ್ಯಾರಂಟಿಯನ್ನ ಕೊಡ್ತಾರೆ. ರಸ್ಟ್ ಹಿಡಿಯೋದು, ತುಕ್ಕಿಡಿಯೋದು ಆಗೋದಿಲ್ಲ. ಬೈ ಚಾನ್ಸ್ ಆಯ್ತು ಅಂತಂದ್ರೆ ನಿಮ್ಗೆ ರಿಪೇರಿಯನ್ನ ಕೂಡ ಮಾಡಿ ಕೊಡ್ತಾರೆ. All over Karnataka free delivery ಇರುತ್ತೆ. ಹಾಗೆ ವಿತ್ ಇನ್ bangalore ಲ್ಲಿ ನೀವು ಆರ್ಡರ್ ಮಾಡ್ತಿದ್ದೀರಾ, ತಗೋತಿದ್ದೀರಾ ಅಂದ್ರೆ ಈವನ್ ಡೋರ್ ಸ್ಟೆಪ್ ಬಂದು ನಿಮಗೆ installation ಮಾಡ್ಕೊಡ್ತಾರೆ, ಅದೇನೆ ಫ್ರೀಯಾಗಿ ಕೂಡ ಮಾಡಿಕೊಡ್ತಿದ್ದಾರೆ. ಇನ್ನೊಂದು ಡಿಫ್ರೆಂಟ್ ಆಗಿರುವಂತಹ shoerack ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಇದು ನೋಡೋದಕ್ಕೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾನೆ ಹೇಳ್ಬೋದು. ಹೇಗೆ ಗೊತ್ತಾ, ನಾನು ನಿಮಗೆ ಆಲ್ರೆಡಿ ನಾಲ್ಕು ಸ್ಟೆಪ್ಸು, ಐದು ಸ್ಟೆಪ್ಸು, ಮೂರು ಸ್ಟೆಪ್ಸು, ಆರು ಸ್ಟೆಪ್ಸ್, ಐದು ಸ್ಟೆಪ್ಸ್ ಈ ಥರದ್ದೆಲ್ಲ ತೋರಿಸ್ದೆ. ಆದ್ರೆ ಇದು ನೋಡೋದಕ್ಕೆ ಜಸ್ಟ್ ಫೋರ್ ಸ್ಟೆಪ್ಸ್ ಇದೆ, ಬಟ್ ಒನ್ ಟು ಡಬಲ್ ಇದೆ. ಇದು ನೋಡೋದಕ್ಕೆ ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು ಅಂತಾನೆ ಹೇಳ್ಬೋದು. ಹೇಗೆ ಗೊತ್ತಾ, ನೀವಿಲ್ಲಿ ಒಂದೊಂದ್ ಜೊತೆ ಇಟ್ಕೊಳ್ಳೋ ಜಾಗಕ್ಕೆ ಎರಡೆರಡು ಜೊತೆ ಇಟ್ಕೋಬಹುದು. ಇಲ್ಲಿ ನೋಡಿ, ಈ ಒಂದು ಸ್ಪೇಸ್ ಏನಿದೆ, ಈ ಸ್ಪೇಸ್ ಅಲ್ಲಿ ಕೂಡ ನೀವು ಇದರಲ್ಲಿ ಹೀಗೇನೆ ಸ್ಟೋರ್ ಮಾಡ್ಕೋಬಹುದು. ಇಲ್ಲ ಆಲ್ರೆಡಿ ಜೋಡಿಸಿದಾರೆ ನೋಡಿ, ಇಲ್ಲಿ ನೋಡಿ, ಒಂದ್ರಲ್ಲೇನೆ ನೀವು ಎರಡೆರಡು, ಇಬ್ರದ್ದು ಗಂಡ ಹೆಂಡತಿ ಗಂಡ ಹೆಂಡತಿ ಇದ್ರೆ ಅವ್ರದ್ದು ಆ ಥರ ಮ್ಯಾಚ್ ಮಾಡ್ಬೋದು. ಅದಿಲ್ಲ ಅಂತಂದ್ರೆ ನಿಮ್ದು ಆಫೀಸ್ ವೇರ್ಸ್ ಆಫೀಸ್ ವೇರ್ಸ್ ಇದ್ರೆ ಆ ಥರ ಮ್ಯಾಚ್ ಮಾಡ್ಬೋದು, ಡೈಲಿ ಯೂಸ್ದು ಆ ಥರ ಮ್ಯಾಚ್ ಮಾಡ್ಕೋಬಹುದು. ಇದರಲ್ಲೂ ಕೂಡ ನಿಮಗೆ ಜಾಗ ಕಡಿಮೆ ಕನ್ಸಂಪ್ಷನ್ ಆಗುತ್ತೆ. ಹಾಗೆ ಚಾರ್ಜಸ್ ಬಂದು ನಿಮಗೆ ನೈನ್ ಪಾಯಿಂಟ್ ಫೈವ್ ತೌಸಂಡ್ ಇಂದ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಓಕೆನಾ? ಇದರಲ್ಲೂ ಕೂಡ ನಿಮಗೆ ಮೂರು ಕಲರ್ ಸಿಗುತ್ತೆ, ಇವೆರಡು ಕಲರು ಹಾಗೆ ಗ್ರೇ ವೈಟ್ ಕಲರ್ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮಗೆ ಐದು ವರ್ಷ ವಾರಂಟಿಯನ್ನ ಕೊಡ್ತಾರೆ. ಹಾಗೆ ರಸ್ಟ್ ತುಕ್ಕಿಡಿತಪ್ಪ ಅಂತಂದ್ರೆ ವಿತ್ ಇನ್ ಫೈವ್ ಇಯರ್ಸ್ ಅಲ್ಲಿ ಆಯ್ತು ಆ ಥರ ಅಂತಂದ್ರೆ ನಿಮಗೆ ಬಂದು ರಿಪೇರಿಯನ್ನ ಮಾಡ್ಕೊಡ್ತಾರೆ. All over Karnataka free delivery ಕೊಡ್ತಾರೆ. ಹಾಗೆ ನಮ್ಮ ಬೆಂಗಳೂರಲ್ಲಿ ನೀವು ಆರ್ಡರ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ಮನೆಗೆ ಬಂದು ನಿಮಗೆ ಫ್ರೀಯಾಗಿ installation ಮಾಡಿ ಕೊಡ್ತಿದ್ದಾರೆ, ಫ್ರೀ ಡೆಲಿವರಿ ಇರುತ್ತೆ ಫ್ರೆಂಡ್ಸ್. ಮತ್ತೆ ಇನ್ಯಾಕ್ ತಡ, ನೀವು ಕೂಡ ನಿಮ್ಮ ಮನೆಗೆ ಒಂದು ಶೂ ರ್ಯಾಕ್ನ ಆರ್ಡರ್ ಮಾಡ್ಕೊಳ್ಳಿ. ಲೈಫ್ ಟೈಮ್ ಇನ್ವೆಸ್ಟ್ ಮಾಡುವಂಥದ್ದು. ಫೈವ್ ಇಯರ್ಸ್ ಆಯ್ತು ಮತ್ತೆ ಬರ್ತಾರೋ ಇಲ್ವೋ ತಲೆ ಕೆಡಿಸ್ಕೋಬೇಡಿ ನೀವು. ಅವ್ರು ನಿಮ್ಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾರೆ, ನೀವು ಅದನ್ನ ಫಾಲೋ ಮಾಡಿ ನಿಮ್ಮ ಶೂ ರ್ಯಾಕ್ನ ನೀಟ್ನೆಸ್ನ ನೀವು ಮೇಂಟೈನ್ ಮಾಡ್ಕೋಬಹುದು. ಈಗ ಮನೆ ಕಟ್ಸಿದ್ರು ಅಷ್ಟೇ, ನಾವು ಮನೆ ಕಟ್ಸೋದು ಒಂದೇ ಸರಿ ಅಲ್ವಾ? ಫಸ್ಟ್ ಕಟ್ಟಿಸ್ದಾಗ್ಲೇ ಅದಕ್ಕೆ ಗಾರೆ, ಸಿಮೆಂಟು, ಮರಳು, ಮಣ್ಣು, ಪೇಂಟು ಎಲ್ಲ ನೀಟಾಗಿ ಮಾಡಿಸ್ಕೋತೀವಿ. ಆದ್ರೆ ಪೇಂಟಿಂಗು ಇನ್ನು ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ಸ್ ಬರ್ತಾ ಬರ್ತಾ ಇರುತ್ತೆ. ಒಂದು two years once, five years once ನಾವು ಮನೆಯೆಲ್ಲ ನೀಟಾಗಿ ಮತ್ತೆ ಪೇಂಟಿಂಗ್ಸ್ ಎಲ್ಲ ಮಾಡಿಸ್ಕೊಂಡು ನೀಟ್ನೆಸ್ ಹೇಗೆ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ತೀವೋ ಪ್ರತಿಯೊಂದು ಐಟಮ್ಸು ಅದೇ ತರ ಇರುತ್ತೆ. ಸೊ shoerack ಕೂಡ ಅದೇ ತರ ಇರುತ್ತೆ. ಫೈವ್ ಇಯರ್ಸ್ ಮಾತ್ರ ನಿಮ್ಗೆ ಅವರೇ ಸರ್ವಿಸ್ ಮಾಡಿ ಕೊಡ್ತಾರೆ. ಅದಾದ್ಮೇಲೆ ನೀವು ಮೇಂಟೆನೆನ್ಸ್ ಮಾಡ್ಕೋಬಹುದು. ವಿತ್ ಅವ್ರು ನಿಮಗೆ ಇನ್ಸ್ಟ್ರಕ್ಷನ್ ಕೂಡ ಕೊಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದಷ್ಟೇ ಕಲೆಕ್ಷನ್ಸ್ ಅಲ್ಲ, ಅದ್ರ ಜೊತೆಗೆ ಇನ್ನೊಂದಷ್ಟು ಸ್ಟಾಕ್ಸ್ ಕೂಡ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಟಾಕ್ಸ್ ಇದೆ ಅಂತೇಳಿ. ನೀವು ಇವತ್ತು ಬೆಂಗಳೂರಲ್ಲೇ ಬುಕ್ ಮಾಡ್ತಿದ್ದೀರಾ ಅಂತಂದ್ರೆ, ಬೆಂಗಳೂರಿಗೆ ಬೇಕು ಅಂತಂದ್ರೆ ವಿತ್ ಇನ್ ಒನ್ ಡೇಲಿ ಇವತ್ತರಲ್ಲೇ ನಿಮಗೆ ಎಲ್ಲ ಸಿಗ್ತಾ ಹೋಗುತ್ತೆ. ಹಾಗೆ ನೀವು ಬೇರೆ ಕಡೆ ಬೇರೆ ಕಡೆ ಔಟ್ ಆಫ್ ಬೆಂಗಳೂರಲ್ಲಿ ನೀವು ಬುಕ್ ಮಾಡ್ತೀರಾ ಅಂದ್ರೆ within one or two days ಅಲ್ಲಿ ನಿಮಗೆ ಆರ್ಡರ್ ಬಂದ್ಬಿಡುತ್ತೆ. ಬಂದು ನಿಮಗೆ cashondelivery ಕೂಡ ಅವೈಲೇಬಲ್ ಇರುತ್ತೆ, ಸರ್ವಿಸ್ ಇರುತ್ತೆ ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಕ್ವಾಲಿಟಿ ಕ್ವಾಂಟಿಟಿ ವೈಸ್ ಅಂತೂ ನಿಮಗೆ ಕಾಂಪ್ರಮೈಸ್ ಇರೋದಿಲ್ಲ ವೀಕ್ಷಕರೇ. ಇವ್ರದ್ದು ಬೆಂಗಳೂರಲ್ಲಿ ಬ್ರಾಂಚಸ್ ಕೂಡ ಇದೆ. ಜಾಸ್ತಿ ಇನ್ಫಾರ್ಮೇಷನ್ಗೋಸ್ಕರ ಸ್ಕ್ರೀನ್ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ಗೊತ್ತಲ್ವಾ, ಎಷ್ಟೊಂದು ಹಣವನ್ನು ಖರ್ಚು ಮಾಡಿ ನಾವು ಮನೆಯನ್ನ ಕಟ್ಟಿಸ್ಕೊಂಡಿರ್ತೀವಿ. ಅದ್ರ ಜೊತೆ ಇದೊಂದು shoerack ಕೂಡ ಹ್ಯಾಡ್ ಆದ್ರೆ ಇನ್ನು ಚೆಂದ ಕಾಣಿಸುತ್ತೆ. ಯಾರಾದ್ರೂ ಮನೆಗೆ ಬಂದ್ರು ಅಂದ್ರೆ ನೋಡಿದ ತಕ್ಷಣ ವಾವ್ ಅನ್ನೋ ತರ ನಮ್ಮ ಮನೆ ಲುಕ್ನ ಈ ಒಂದು shoerack ಕೊಡ್ತಾ ಇದೆ ವೀಕ್ಷಕರೇ. ಇನ್ಯಾಕ್ ತಡ, ಸ್ಕ್ರೀನ್ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಇವರ ಆಫೀಸ್ ಅಡ್ರೆಸ್ಗಳು ಕೂಡ ಕೊಟ್ಟಿರ್ತೀನಿ. ನಿಮ್ಗೆ ಬೇಕು ಅಂತಂದ್ರೆ ನೇರವಾಗಿ ಕೂಡ ಹೋಗಿ ಆಫೀಸ್ಗೆ ಭೇಟಿ ಮಾಡಿ, ಸಾಧ್ಯ ಆದ್ರೆ ಕಾಲ್ ಮಾಡಿ ನಿಮಗೆ ಬೇಕಾದಂಥ shoerackನ ಆರ್ಡರ್ ಮಾಡ್ಕೊಳ್ಳಿ. ಧನ್ಯವಾದಗಳು.